ಎ- ಎಳಿಬೇಡಿ, ಏನಾದ್ರು ಶೂಟ್ ಮಾಡಿ ಹೇಳ್ತೇನೆ.
ಹೇಳಲೇ ಇಲ್ಲ.
Hi hello welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮೂರು ದಿನದ ಲಾಗ್ ಆಗಿರುತ್ತೆ. ಸೊ ಇದು ಬಂದು ಮಂಗಳವಾರ ಬೆಳಗ್ಗೆನೆ ನಾನು ನನ್ನ ಮಗ ಇಬ್ಬರೇ ಹೋಗ್ತಾಯಿದ್ವಿ ಆಟೋದಲ್ಲಿ. ಎಲ್ಲಿಗೆ ಅಂತಂದರೆ ದೇವಸ್ಥಾನಕ್ಕೆ. ನಮ್ಮ ಅಪ್ಪಾಜಿ ಬಂದಿದ್ದಾರೆ ದೇವಸ್ಥಾನದ ಹತ್ರ. ಸೊ ಪಾಪು ಕರ್ಕೊಂಡು ಹೋಗ್ತೀನಿ ಅಂದರು. ಸೊ ಅವರೊಂದು ಹರಕೆ ತೀರಿಸೋದಿತ್ತು, ಹಾಗಾಗಿ ಹರಕೆ ತೀರಿಸೋಕ್ಕೆ ಅಂದ್ಬಿಟ್ಟು ಬಂದಿದ್ದರು. ಸೊ ನಾನು ಮತ್ತು ಪಾಪು ಇಬ್ಬರೇ ಹೋದ್ವಿ. ಸೊ ನಮ್ಮ ಮನೆಯವರು ಹೊರಗಡೆ ಹೋಗ್ಬಿಟ್ಟಿದ್ರು. ಸೊ ಅದಾದಮೇಲೆ ನಾವಿಬ್ಬರು ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಕೂತಿದ್ದೀವಿ. ಅಪ್ಪಾಜಿ ಇನ್ನೂ ಬಂದಿದ್ದರು. ಸೊ ಬಟ್ ದೇವಸ್ಥಾನ ಮುಗಿಸ್ಕೊಂಡು ಹೋಗ್ಬಿಟ್ಟಿದ್ರು ಅವರು. ಅದೆಲ್ಲ ಮುಗಿಸಿ ಹರಕೆ ಎಲ್ಲ ತೀರಿಸಿ ಆದಮೇಲೆ ಇಲ್ಲಿ ಬಂದ್ವಿ. ನನ್ನ ಮಗ ಅಂತೂ ಅಪ್ಪಾಜಿ ಬಿಟ್ಟೇ ಇರ್ತಾ ಇರಲಿಲ್ಲ, ಎಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೋ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದ್ರ ಕೋಳಿ ಹರಕೆ ತೀರಿಸಿದ್ದು. ಸೊ ನಾನು ಕೂಡ ಸ್ವಲ್ಪ ತಗೊಬಂದೆ, ನಾ ಇಬ್ಬರೇ ಅಲ್ವಾ, ಸೊ ಸಾಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ತೊಗೊಂಡು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. Welcome back friends. ಇವಾಗ ಎಂಟು ಗಂಟೆ ಆಗಿದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಊಟಕ್ಕೆ ಇವತ್ತು ಸ್ವಲ್ಪ ಸ್ಪೆಷಲ್ಲು ನಾನ್ ವೆಜ್ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಮತ್ತು ಶಾವಿಗೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಆಗ್ತಾಯಿದೆ ಸಾಂಬಾರು ಆ ಕಡೆ, ಈ ಕಡೆ ಶಾವಿಗೆಗೆ ಇಟ್ಟಿದ್ದೀನಿ, ಚಿಕ್ಕ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ಅಷ್ಟೇ. ನಾವಿಬ್ಬರೇ ಅಲ್ವಾ. ಪಾಪು ಊರಿಗೆ ಹೋಗಿದ್ದಾನೆ, ಅಪ್ಪಾಜಿ ನೋಡಿದ್ನಲ್ಲ ಹಂಗೆ ಊರಿಗೆ ಹೋದ. ಸೊ ನಾವಿಬ್ಬರೇ ಅಲ್ವಾ, ಸೊ ಸಾಕಾಗತ್ತೆ, ಒಂದೆರಡಾದರೆ ಸಾಕು ಅಂದ್ಬಿಟ್ಟು ಶಾವಿಗೆ ಮಾಡ್ತಾಯಿದ್ದೀನಿ. ಸೊ ಇವಾಗ ತೋರಿಸ್ತೀನಿ ರೆಸಿಪಿ ಥರ ಏನು ತೋರಿಸ್ತಾ ಇಲ್ಲ, ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಶೇರ್ ಮಾಡ್ತೀನಿ. ಜಸ್ಟ್ ಹಾಗೆ ಕ್ಲಿಪ್ಪಿಂಗ್. ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ. ಈ ಕಡೆ ಶಾವಿಗೆ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಅದು ಕೂಡ ಬೇಯ್ತಾ ಇದೆ. ಸೊ ಈಗ ಹಸಿಟ್ಟು ಹಾಕಿ ತಿರುಗಬೇಕಷ್ಟೇ ಅದು. ಸೊ ಇದೇನು ಸ್ವಲ್ಪ ಬೆಂದರೆ ಆಯಿತು. ಇದು ಅಷ್ಟೇ, ಇನ್ನೊಂದೆರಡು ಕುದಿ ಆದರೆ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಸಾಂಬಾರು ಇನ್ನೊಂದು ಎರಡು ಕುದಿ ಬಂದರೆ ಆಯಿತು. ಸೊ ಆಗಿದೆ. ಸ್ವಲ್ಪ ಕುಕ್ಕರಿಂದ ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಲ್ಲ, ಸ್ವಲ್ಪ ಬೇಯಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಹಿಟ್ಟು ತಿರುಗಬೇಕಷ್ಟೇ ಶಾವಿಗೆ ಮಾಡಲಿಕ್ಕೆ. ಅದು ಇನ್ನೊಂದು ಸ್ವಲ್ಪ ಬೇಯಬೇಕು. ಅದು ಬೆಂದಮೇಲೆ ಹಿಟ್ಟು ತಿರ್ಕೋಬೇಕು. ಆದಮೇಲೆ ಸ್ವಲ್ಪ ಪಾತ್ರೆಗಳಿದೆ ನೋಡಿ ಇಲ್ಲಿ, ಇಷ್ಟು ಇಷ್ಟು ಪಾತ್ರೆ ಇದೆ, ಅಷ್ಟು ತೊಳಿಬೇಕು. ಮತ್ತು ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ ಇಲ್ಲಿ. ಸಿಂಕ್ ಹತ್ರನೇ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರುತ್ತೆ ಇಲ್ಲಿ, ಹಾಗೆ ಬಿಸಿಲು ಕೂಡ ಬರುತ್ತೆ. ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ, ಸಿಂಕ್ ಪಕ್ಕದಲ್ಲೇ ಇಟ್ಟಿದ್ದೀನಿ. ಸೊ ಚೆನ್ನಾಗಿದೆ, ತೋರಿಸ್ತೀನಿ, ಫೋಟೋ ತೋರಿಸ್ತೀನಿ ಆಮೇಲೆ. ಸೊ ಇನ್ನೇನಿಲ್ಲ, ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಗೊಂಡ್ಬಿಟ್ಟು ಶಾವಿಗೆಗೆಲ್ಲ ರೆಡಿ ಮಾಡಿ ಶಾವಿಗೆ ಒತ್ತಬೇಕು. ಶಾವಿಗೆ ಒತ್ತುತ್ತಿರೋದು ಇವತ್ತು, ಶಾವಿಗೆ ಒಳ್ಳಲ್ಲ, ಚಕ್ಲಿ ಒಳ್ಳಲ್ಲಿ ಒತ್ತುತ್ತಾ ಇದ್ದೀನಿ. ಸೊ ನಾವಿಬ್ಬರೇ ಅಲ್ವಾ, ಸೊ ಆಗುತ್ತೆ ಅಂದ್ಬಿಟ್ಟು ಇದರಲ್ಲೇ ಒತ್ತುತ್ತಾ ಇದ್ದೀನಿ. ಇನ್ನೇನಿಲ್ಲ, ಅಡುಗೆ ಮಾಡಿ ಊಟ ಮಾಡಬೇಕಷ್ಟೇ. ಇನ್ನು ಇನ್ನೂ ಬಂದಿಲ್ಲ ನಮ್ಮ ಮನೆಯವರು. ಸೊ ಅವ್ರು ಬರೋಷ್ಟರೊಳಗಡೆ ಎಲ್ಲ ರೆಡಿ ಇದ್ದರೆ ಊಟ ಮಾಡಬೇಕಷ್ಟೆ. ಸೊ ಫೈನಲಾಗಿ ಊಟ ರೆಡಿ ಆಯಿತು, ಶಾವಿಗೆ ಮತ್ತು ಚಿಕನ್ ಸಾಂಬಾರು.
ಮಾತಾಡಬೇಡ.
ಸೊ ಈಗ ನಾನು ನಮ್ಮ ಮನೆಯವರಿಬ್ಬರು ಕೂಡ ಊಟ ಮಾಡ್ತಾಯಿದ್ವಿ. ಸೊ ನನ್ನ ಮಗ ಇರಲಿಲ್ಲ, ಊರಿಗೆ ಹೋಗ್ಬಿಟ್ಟಿದ್ದ. ಸೊ ಶಾವಿಗೆ ಮಾಡಿದ್ದು ಸೂಪರ್ ಟೇಸ್ಟಿಯಾಗಿತ್ತು ಮತ್ತು ನಿಜವಾಗ್ಲೂ ಕೂಡ. Friends, welcome back. ಈಗ ಟೈಮು ಐದೂವರೆ ಆಗಿದೆ. ಸೊ ಸಂಜೆ ಸೊ ರೆಡಿಯಾಗಿದ್ದೀನಿ ಊರಿಗೆ ಹೋಗೋಣ ಅಂದ್ಬಿಟ್ಟು. ಸೊ ನಾಳೆ ಬಸವನ ಜಯಂತಿ ಇದೆ. ಸೊ ಇವತ್ತು ಹೋಗ್ಬಿಟ್ಟು ನಾಳೆ ಬರೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಏನಿಲ್ಲ, ಸುಮ್ಮನೆ ಅಷ್ಟೇ, ಏನು ವಿಶೇಷ ಅಂತ ಏನಿಲ್ಲ. ಸೊ ಈಗ ಹೊರಡಬೇಕು, ನಮ್ಮ ಮನೆಯವ್ರು ಬಂದ ತಕ್ಷಣ ಹೊರಡಬೇಕಷ್ಟೇ, ಇನ್ನೇನಿಲ್ಲ. ಸೊ ನೆಕ್ಸ್ಟು ಊರಲ್ಲಿ ಲಾಗ್ನ ಕಂಟಿನ್ಯೂ. ಸೊ ಇದು ಲಾಗ್ ಬಂದು ಗುರುವಾರ ಸಂಜೆ ಆಗಿರುತ್ತೆ. ಸೊ ಗುರುವಾರದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸಂಜೆ ಬಿರಿಯಾನಿ ಮಾಡ್ತಾಯಿದ್ದೆ, ಬೆಳ್ತೂರಿಗೆ ಬಂದಿದ್ವಿ. ಸೊ ಬಿರಿಯಾನಿ ಮಾಡ್ತಾಯಿದ್ದೆ, ಇನ್ನು ಅದ್ರದ್ದು ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇ. ಸೊ ಇನ್ನು ನೆಕ್ಸ್ಟ್ ಇನ್ನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ಗುರುವಾರ ನೈಟು. ಅದಾದಮೇಲೆ ಇದು ಶುಕ್ರವಾರ ಬೆಳಗ್ಗೆನೆ, ಅಂದರೆ ಅಕ್ಷಯ ತೃತೀಯ ದಿನ. ಸೊ ಬೆಳಗ್ಗೆನೆ ನೋಡಿ ಎಷ್ಟು ಮಳೆ ಬರ್ತಾಯಿದೆ ಅಂದ್ಬಿಟ್ಟು. ರಾತ್ರಿ ಎಲ್ಲ ತುಂಬ ಬೆಳಗ್ಗೆನೇ ಆಗಿತ್ತು. ಆವಾಗ ಆರು ಗಂಟೆ ಆರು ಕಾಲು ಆಗಿತ್ತು ಅಷ್ಟೇ ಟೈಮು. ಅಷ್ಟೊತ್ತಿಗೆ ಮಳೆ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಸೋನೆ ಥರ ಬೆಳಗ್ಗೆನೇ ಹಿಡ್ದಿತ್ತು. ಸೊ ಫುಲ್ ಖುಷಿಯಾಗೋಯ್ತು ಮಳೆ ಬಂದಿದ್ದು. ಅದಾದಮೇಲೆ ಮಳೆಯೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಹೊಲದ ಹತ್ರ ಹೋಗಿ ನೋಡ್ಕೊ ಬಂದ್ಬಿಡೋಣ ಶುಂಠಿ ಹೊಲ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಫುಲ್ಲು ಹೊಲ ಎಲ್ಲ ಜಾರ್ತಾ ಇತ್ತು, ಅದೊಂಥರ ಚೆನ್ನಾಗಿತ್ತು. ಇವಾಗ ಹೊಲದ ಹತ್ರ ಬಂದಿದ್ದೀವಿ. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಪಾಪು ಕರ್ಕೊಬರ್ಬೇಕಿತ್ತು, ಹಾಗಾಗಿ ಅಮ್ಮನ ಮನೆಗೆ ಹೊರಟೆ. ಅಲ್ಲಿಂದ ಬಂದು ಇನ್ನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿಂದ ಡೈರೆಕ್ಟಾಗಿ ಪಿರಿಯಾಪಟ್ಟಣಕ್ಕೆ ಬಂದ್ವಿ. ಅಲ್ಲಿಂದ ಬಂದು ಮನೇಲಿ ಪೂಜೆ ಎಲ್ಲ ಮುಗಿಸಿ ನಾನು ನನ್ನ ಮಗ ತಿಂಡಿ ತಿಂತಾಯಿದ್ದೀವಿ. ನಾನು ತಿಂಡಿ ಮಾಡಿರಲಿಲ್ಲ ಅವತ್ತು, ತಿಂಡಿ ಪೂಜೆ ಎಲ್ಲ ಆದಮೇಲೆ ತಿನ್ನಬೇಕು ಅಂತ ಅಂದ್ಕೊಂಡು. ಸೊ ನಾನು ತಿಂಡಿ ತಿನ್ನೋ ಹೊತ್ತಿಗೆ ಹನ್ನೆರಡು ಗಂಟೆ ಆಗೋಯಿತು. ಸೊ ನಾನು ನನ್ನ ಮಗ ಇಬ್ಬರು ತಿಂಡಿ ಮಾಡ್ತಾಯಿದ್ದೀವಿ. ಸೊ ಇವಾಗ ಏನಾದರೂ ಶಾಪಿಂಗ್ ಮಾಡ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ನನ್ನ ಹಳೆಯ ವೀಡಿಯೋಗಳಲ್ಲಿ ನಾನು ಯಾವುದೇ ಥರದ ಮೂಗುತಿ ಹಾಕಿಲ್ಲ. ಬಟ್ ಫೈನಲಿ ಇವತ್ತು ಹಾಕಿಸ್ಕೊತಾ ಇದ್ದೀನಿ. ನಾನು ಹಾಗೆ ಚುಚ್ಚಿಸೋದು ಬೇಡ ಅಂತ ಅಂದ್ಬಿಟ್ಟು ಶೂಟ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಬಟ್ ಏನೇ ಆದರೂ ಸ್ವಲ್ಪ ನೋವು ಇದ್ದೇ ಇರುತ್ತೆ ಅಲ್ವಾ, ಸ್ವಲ್ಪ ನೋವು ಇತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಕೂಡ ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು.
ನೀನು
Welcome back friends. ಇದು ನಾನು ಅಲ್ಲೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಬಟ್ ನಮ್ಮ ಮಕ್ಕಳಂತೂ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ, ನನ್ನ ವಾಯ್ಸೇ ಸರಿಯಾಗಿ ಕೇಳಿಸ್ತಾ ಇಲ್ಲ. ಹಾಗಾಗಿ ಮತ್ತೆ ವಾಯ್ಸ್ ಓವರ್ ನಾನೇ ಕೊಡ್ತಾ ಇದ್ದೀನಿ. ಸೊ ನಾನು ಪರ್ಚೇಸಿಂಗ್ ಮಾಡಿರೋದು ಮೂಗುತಿ ಪರ್ಚೇಸಿಂಗ್ ಮಾಡಿದ್ದೀನಿ. ಸೊ ಇವಾಗ ಇವಾಗ ಹಾಕಿರೋದು ನಾನು ಗೋಲ್ಡ್ ಅಲ್ಲ. ಸೊ ಅವರು ಗೋಲ್ಡ್ ಹಾಕೋದಿಲ್ಲ, ಏಕೆಂದರೆ ಅವರು ಮಿಷಿನಲ್ಲಿ ಹಾಕೋದ್ರಿಂದ, ಶೂಟ್ ಮಾಡೋದ್ರಿಂದ ಅದು ಕಟ್ಟಾಗಿಬಿಡುತ್ತೆ ಅನ್ನೋ ಚಾನ್ಸಸ್ಸಿಂದ ಅವರು ಆರ್ಟಿಫಿಷಿಯಲ್ ಹಾಕ್ತಾರೆ. ನಾನು ಗೋಲ್ಡ್ ತೊಗೊಂಡೆ ಅಲ್ಲೇ. ಸೊ ನನಗೆ ಇದು ಪರ್ಚೇಸಿಂಗ್ಗೆ ಮತ್ತು ಅವರು ಮೂಗುತಿನ ಚುಚ್ಚಲಿಕ್ಕೆ ಅದು ಶೂಟ್ ಮಾಡ್ತಾರಲ್ಲ, ಅದಕ್ಕೆ ಎಲ್ಲವೂ ಸೇರಿ ಅರೌಂಡ್ ತೌಸಂಡ್ ಏಯ್ಟ್ ಫಿಫ್ಟಿ ಆಯಿತು. ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಯಿತು ನನಗೆ. ಸೊ ಕಲೆಕ್ಷನ್ಸು ಅಷ್ಟೇ ತುಂಬ ಏನು ಚೆನ್ನಾಗಿರಲಿಲ್ಲ ಅಲ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಇರೋದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ಬಂದೆ. ಸೊ ಅಲ್ದು ಬಿಟ್ಟರೆ ಬೇರೆ ಕಡೆ ಶೂಟ್ ಮಾಡೋ ಥರದ್ದು ಇರಲಿಲ್ಲ, ಚುಚ್ಚಿಸ್ಕೋಬೇಕಿತ್ತು. ನನಗೆ ಚುಚ್ಚಿಸೋದು ಅಂದರೆ ತುಂಬ ಭಯ ಇತ್ತು, ಹಾಗಾಗಿ ಶೂಟ್ ಮಾಡ್ಸೋಣ ಇವಾಗ ಸದ್ಯಕ್ಕೆ ಇದಿರಲಿ, ಆಮೇಲೆ ಬೇರೆ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ತೊಗೊಂಡು ಬಂದೆ. ಸೊ ನೋಡಿ ಫೈನಲಿಯಾಗಿ ಯಾವ ರೀತಿ ಕಾಣಿಸ್ತಿದೆ ಅಂತ. ನನ್ನ ಹಸ್ಬೆಂಡ್ ತುಂಬ ಆಸೆ ಪಡ್ತಿದ್ರು, ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಒಂದು ಕಡೆಯಿಂದ ಅವ್ರಿಗೋಸ್ಕರನೇ ನಾನು ಚುಚ್ಚಿಸ್ಕೊಂಡಿದ್ದು. ಸೊ ಅದಾದಮೇಲೆ ಅವತ್ತು ಅಕ್ಷಯ ತೃತೀಯ ಇತ್ತಲ್ವ, ಸೊ ಎಲ್ರಿಗೂ ಕೂಡ, ನಮಗೆ ಅಂತಲ್ಲ ಎಲ್ರಿಗೂ ಕೂಡ ಗಿಫ್ಟ್ ಕೊಟ್ಟರು. ಏನು ಕೊಟ್ಟಿದ್ದಾರೆ ಅಂದರೆ ಎಲ್ರಿಗೂ ಕೂಡ ಒಂದು ಕಾಫಿದು ಸ್ಟೀಲ್ ಫ್ಲಾಸ್ಕ್ ಕೊಟ್ಟಿದ್ದಾರೆ. ಸ್ಟೀಲ್ ಅಂತಲ್ಲ, ಸಿಲ್ವರ್ ಫ್ಲಾಸ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಟಾಪ್ಕೋದಲ್ಲಿ ನಾನು ಪರ್ಚೇಸಿಂಗ್ ಮಾಡಿದ್ದು. ಸೊ ಎರಡು ಇದು ಕ್ಯಾಪ್ ಸೇರಿ ಮೂರು ಕಪ್ಸ್ಗಳು ಕೊಟ್ಟಿದ್ದಾರೆ. ಹಾಗೆ ಇದು ಅರ್ಧ ಲೀಟ್ರ್ ಹಿಡಿಯುತ್ತೆ ಬಾಟಲ್ಲು. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇಷ್ಟ ಆಯಿತು ನಮ್ಮದು ಅಕ್ಷಯ ತೃತೀಯ ದಿನ. ಸೊ ನೀವೆಲ್ಲ ಏನೇನು ಪರ್ಚೇಸಿಂಗ್ ಮಾಡಿದ್ರಿ ಅನ್ನೋದನ್ನು ತಿಳಿಸ್ಕೊಡಿ, ಯಾರೆಲ್ಲ ಏನೇನು ತೊಗೊಂಡ್ರಿ ಅಂತ ಅಂದ್ಬಿಟ್ಟು. ಸೊ ನಾನು ಇನ್ನೂ ಪೂಜೆ ಮಾಡಿರಲಿಲ್ಲ, ಇನ್ನೂ ಫಿಫ್ಟೀನ್ ಡೇಸ್ ಬಿಟ್ಟು ಪೂಜೆ ಮಾಡಿ ಹಾಕ್ಕೊಬೇಕಿತ್ತು. ಸೊ ಹಾಗಾಗಿ ಸಂಜೆ ಪೂಜೆ ಮಾಡಿ ಆಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡೆ. ಸೊ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ತುಂಬ ದಿನಗಳಾದಮೇಲೆ ಇವತ್ತು ಮೂಗುತಿನ ಚುಚ್ಚಿದ್ದೀನಿ. ಸೊ ಇನ್ನೇನಿಲ್ಲ, ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ನಿಮ್ಮ ಹೆಚ್ಚು ಹೆಚ್ಚು ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸೊ ವಾಯ್ಸ್ ಓವರ್ ಕೆಲವೊಂದು ಮಿಸ್ ಆಗಿಬಿಟ್ಟಿದೆ ಅದರಲ್ಲಿ, ಅಲ್ಲಿ ಮಾತಾಡ್ತಿರೋದೇ ಬೇರೆ, ಬಟ್ ನಾನು ವಾಯ್ಸ್ ಕೊಡ್ತಿರೋದೇ ಬೇರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವೀಡಿಯೋದಿಂದ ಆ ಥರ ಆಗಲ್ಲ. ಸೊ ಧನ್ವಿತಾ ಮತ್ತು ನನ್ನ ಮಗ ಇಬ್ಬರು ಸೇರ್ಕೊಬಿಟ್ಟಿದ್ರು, ಸಿಕ್ಕಾಪಟ್ಟೆ ಮಾತಾಡ್ತಿದ್ರು. ಮಾತಾಡೋದ್ರಿಂದ ಅವ್ರ ವಾಯ್ಸೇ ತುಂಬ ಇದೆ, ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.